ಸಮ್ಟೈಮ್ಸ್ ಹಿಸ್ಟ್ರಿ ನಮ್ಮ ಕಲ್ಪನೆಗಿಂತ ತುಂಬ ವಿಚಿತ್ರವಾಗಿರುತ್ತೆ. ಒಂದು ಹೆಣ್ಣಿನ ಶಾಪ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಆ್ಯಕ್ಚುಲಿ ಮೈಸೂರು ರಾಯಲ್ ಫ್ಯಾಮಿಲಿಗೆ ಒಂದು ಹೆಣ್ಣು ನೀಡಿದ ಶಾಪ ನಿಜವಾಯಿತು ಅಂತ ಹೇಳಿದ್ರೆ ನೀವು ನಂಬ್ತೀರಾ? ತಲಕಾಡು ಟೌನ್ ಮರಳಿನಲ್ಲಿ ಮುಳುಗಿದೆ, ಮಾಲಂಗಿ ಪಟ್ಟಣ ನೀರಿನಲ್ಲಿ ಮುಳುಗಿದೆ. ರಾಜ Wodeyar ಫ್ಯಾಮಿಲಿಗೆ ಮಕ್ಕಳು ಎವ್ರಿ ಆಲ್ಟರ್ನೇಟಿವ್ ಜನರೇಷನಲ್ಲಿ ಮಾತ್ರ ಆಗಬೇಕು. ವಿಜಯನಗರ ಕಿಂಗ್ಡಮ್ನ ಶ್ರೀರಂಗಪಟ್ಟಣದಿಂದ ಕಂಪ್ಲೀಟ್ ಆಗಿ ಎಲಿಮಿನೇಟ್ ಮಾಡೋದ್ರಲ್ಲಿ ರಾಜ ಒಡೆಯರ್ದು ಪ್ರಮುಖ ಪಾತ್ರ. Raja Wodeyar established Wodeyar kingdom in Mysuru. Srirangapatna ಮೈಸೂರಿನ ಕ್ಯಾಪಿಟಲ್ ಆಗಿ ಮಾಡ್ತಾರೆ. ಅವರು ರಾಜವಂಶದ 9ನೇ ರಾಜ ಮತ್ತು ತುಂಬ ಧೈರ್ಯಶಾಲಿ. ಅವರಿಗೆ ಆರ್ಟ್ಸ್ ಆ್ಯಂಡ್ ಕಲ್ಚರ್ ಬಗ್ಗೆ ತುಂಬ ಪ್ರೀತಿ ಇರುತ್ತೆ. ಆಗ ಶ್ರೀರಂಗಪಟ್ಟಣದ ವೈಸ್ರಾಯ್ ಆಗಿ ತಿರುಮಲರಾಯ ಆಗಿರುತ್ತಾನೆ. ಇವರು ವಿಜಯನಗರ ರಾಜನಾಗಿದ್ದ ವೆಂಕಟಪತಿ ದೇವರಾಯನ ದೂರದ ಸಂಬಂಧಿಯಾಗಿರುತ್ತಾನೆ. ತಿರುಮಲರಾಯ ಮತ್ತು ರಾಜ ಒಡೆಯರಿಬ್ಬರು ಸೌತ್ ಕರ್ನಾಟಕನ ಕ್ಯಾಪ್ಚರ್ ಮಾಡಬೇಕು ಅಂತ ಕಂಪೀಟ್ ಮಾಡ್ತಾ ಇರ್ತಾರೆ. ತಿರುಮಲರಾಯ ಅವರು ಶ್ರೀರಂಗಪಟ್ಟಣ ಮೈಸೂರು ರೀಜನ್ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ತಗೊಳ್ಳೋಕ್ಕೆ ರಾಜ ಒಡೆಯರ್ನ ಸಾಯಿಸಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ತಿರುಮಲರಾಯನ ಪ್ಲ್ಯಾನ್ ಏನಪ್ಪಾ ಅಂದರೆ, ರಾಜ ಒಡೆಯರ್ನ ಆರ್ಮಿ ಪರೇಡ್ಗೆ ಇನ್ವೈಟ್ ಮಾಡಿ ಅಲ್ಲಿ ಅವರನ್ನು ಸಾಯಿಸಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಆದರೆ ಈ ಪ್ಲ್ಯಾನ್ ರಾಜ ಒಡೆಯರ್ಗೆ ಗೊತ್ತಾಗ್ಬಿಡುತ್ತೆ. ತಿರುಮಲರಾಯ ಅವನ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಮುಂಚೆ ರಾಜ ಒಡೆಯರು ತಿರುಮಲರಾಯನ್ ಆರ್ಮಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಅಟ್ಯಾಕಲ್ಲಿ ತಿರುಮಲರಾಯ ಸತ್ತೋಗ್ತಾನೆ. ಶ್ರೀರಂಗಪಟ್ಟಣನ ರಾಜ Wodeyar ಕಂಪ್ಲೀಟ್ ಕಂಟ್ರೋಲ್ ತೊಗೊಂಡ್ಬಿಡ್ತಾರೆ. ತಿರುಮಲರಾಯ ಸತ್ತೋದ ಮೇಲೆ ಅವನ ಪತ್ನಿ ಅಲಮೇಲಮ್ಮ ಪ್ರಧಾನ ದೇವತೆ ಶ್ರೀ ರಂಗನಾಯಕಿಯ ಭಕ್ತೆ. ಅಲಮೇಲಮ್ಮನ ಹತ್ರ ತುಂಬ ಆಭರಣಗಳಿರುತ್ತಂತೆ. ಆ ಟೈಮಿನಲ್ಲಿ ವಿಧವೆ ಮಹಿಳೆಯರು ಜಾಸ್ತಿ ಜ್ಯುವೆಲ್ಸ್ ಹಾಕೊಳ್ಳೋ ಆಗಿರಲ್ವಂತೆ. ಆದ್ದರಿಂದ ಅಲಮೇಲಮ್ಮ ಎಲ್ಲ ಜ್ಯುವೆಲ್ಸ್ನ ಶ್ರೀ ರಂಗನಾಯಕಿ ಟೆಂಪಲ್ಗೆ ಡೊನೇಟ್ ಮಾಡಬೇಕಾಗಿರುತ್ತೆ. ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಈ ಎಲ್ಲ ಜ್ಯುವೆಲ್ಸ್ನ ದೇವರಿಗೆ ಹಾಕಿ ಪೂಜೆ ಮಾಡಬೇಕಿರುತ್ತೆ. ಬಟ್ ಅಲಮೇಲಮ್ಮ ತನ್ನ ಎಲ್ಲ ಜ್ಯುವೆಲ್ಸ್ನ ಟೆಂಪಲ್ಗೆ ಡೊನೇಟ್ ಮಾಡಿರೋದಿಲ್ಲ. ತನ್ನ ಎಲ್ಲ ಜ್ಯುವೆಲ್ಸ್ನ ಕಸ್ಟಡಿ ಇಟ್ಕೊಂಡಿದ್ದ ಅಲಮೇಲಮ್ಮ ಪೂಜೆ ಟೈಮಲ್ಲಿ ಮಾತ್ರ ಟೆಂಪಲ್ಗೆ ಕೊಡ್ತಾ ಇರ್ತಾಳೆ. ಜ್ಯುವೆಲ್ಸ್ನ ಫುಲ್ ಕಸ್ಟಡಿ ಟೆಂಪಲ್ಗೆ ಕೊಡೋಕ್ಕೆ ಅಲಮೇಲಮ್ಮಗೆ ಇಷ್ಟ ಇರೋದಿಲ್ಲ. ಆಗ ಟೆಂಪಲ್ ಅಥಾರಿಟೀಸ್ ರಾಜ Wodeyar ಬಳಿ ಹೋಗ್ತಾರೆ. ಆದರೆ ರಾಜರ ರಿಕ್ವೆಸ್ಟನ್ನು ಅಲಮೇಲಮ್ಮ ಕೇಳೋದಿಲ್ಲ. ರಾಜ Wodeyar ಅವರು ತನ್ನ ಆರ್ಮಿನ ಕಳಿಸಿ ಜ್ಯುವೆಲ್ಸ್ನ ಫೋರ್ಸ್ಫುಲಿ ತಗೊಳ್ಳೋಕ್ಕೆ ಆರ್ಡರ್ ಮಾಡ್ತಾರೆ. Wodeyar ಅವರ ಆರ್ಮಿಯಿಂದ ಎಸ್ಕೇಪ್ ಆಗಲು ಅಲಮೇಲಮ್ಮ ತನ್ನ ಎಲ್ಲ ಜ್ಯುವೆಲ್ಸನ್ನು ತಗೊಂಡು ಕಾವೇರಿ ನದಿಗೆ ಹಾರ್ಬಿಡ್ತಾಳೆ. ಹಾರುವಾಗ ಶಾಪ ಹಾಕ್ತಾಳೆ. ತಲಕಾಡು ಮರಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ಮಹಾರಾಜರಿಗೆ ಮಕ್ಕಳಾಗದಿರಲಿ ಅಂತ. ಇದನ್ನು ಕೇಳಿದ ರಾಜ ಒಡೆಯರ್ಗೆ ಗಿಲ್ಟ್ ಫೀಲ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅವ್ರ ಕಲ್ಚರ್ನಲ್ಲಿ ಅವರು ಯಾವ ರಾಜ್ಯನ ಬೇಕಾದರೂ ಕಾನ್ಕರ್ ಮಾಡ್ಬೋದು, ಎಲ್ಲ ಎನಿಮೀಸ್ನೂ ಸಾಯಿಸ್ಬೋದು, ಆದರೆ ಅವರ ಮಹಿಳೆಯರನ್ನು ಮಾತ್ರ ಮುಟ್ಟಬಾರದು ಅಂತ ಅವರಿಗೆ ಗಿಲ್ಟ್ ಫೀಲ್ ಸ್ಟಾರ್ಟ್ ಆಗುತ್ತೆ. ಮೈಸೂರು ಮಹಾರಾಜರಿಗೆ ಮಹಿಳೆಯಿಂದ ಬರುವ ಶಾಪ ಅಂದರೆ ಅದು ಬಹಳ ದೊಡ್ಡ ವಿಷಯ. ಆವಾಗ ಈ ಗಿಲ್ಟಿಂದ ಎಸ್ಕೇಪ್ ಆಗಲು ರಾಜ Wodeyar ಅವರು ಅಲಮೇಲಮ್ಮನವರ ಗೋಲ್ಡನ್ ಐಡಲ್ ಮಾಡಿ ಪ್ಯಾಲೇಸ್ನಲ್ಲಿ ಇನ್ಸ್ಟಾಲ್ ಮಾಡಿ ಈ ಐಡಲ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲಮೇಲಮ್ಮನವರ ಐಡಲ್ ಈಗಲೂ ಮೈಸೂರು ಪ್ಯಾಲೇಸ್ನಲ್ಲಿ ಇದೆ ಅಂತ ಜನ ನಂಬ್ತಾರೆ.
Talakadu ಇವಾಗ ಮಿನಿ ಡೆಸರ್ಟ್, ಮಾಲಂಗಿ ಏರಿಯಾ ಇವಾಗ ಸುಂಟರಗಾಳಿ, ಮತ್ತೆ ಮೈಸೂರು ರಾಜರಿಗೆ ಮಕ್ಕಳು ಬರೀ ಆಲ್ಟರ್ನೇಟ್ ಜನರೇಷನ್ಸ್ಗೆ ಆಗ್ತಾ ಇದೆ for the last 400 years. For example, Nalvadi Krishnaraja ಒಡೆಯರ್ಗೆ ಮಕ್ಕಳಿರಲಿಲ್ಲ and he chose nephew Jayachamaraja Wodeyar as a successor. ಹಾಗೆ ಜಯಚಾಮರಾಜ ಒಡೆಯರ್ಗೆ ಶ್ರೀಕಂಠ ದತ್ತ ಹುಟ್ಟುತ್ತಾರೆ. ಬಟ್ ಶ್ರೀಕಂಠ ದತ್ತ ಅವರಿಗೆ ಮಕ್ಕಳಿರೋದಿಲ್ಲ. ಇತಿಹಾಸ ತಜ್ಞ ಡಾಕ್ಟರ್ ವೀರಪ್ಪ ಹೇಳ್ತಾರೆ, ಸೈಂಟಿಫಿಕ್ ಆಗಿ ನೋಡ್ತಾ ಇದ್ರೆ ಇಲ್ಲಿ ಶಾಪಗೆ ಯಾವ ಸ್ಕೋಪು ಇಲ್ಲ. ಬಟ್ ನಾವು Wodeyar ಫ್ಯಾಮಿಲಿ ಟ್ರೀನ ಅಬ್ಸರ್ವ್ ಮಾಡಿದ್ರೆ 17th ಸೆಂಚುರಿಯಿಂದ 6 ರಾಜರು ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ರೀಸೆಂಟ್ಲಿ 2017ನಲ್ಲಿ ಯದುವೀರ್ ಮತ್ತು ಅವರ ಪತ್ನಿ ತ್ರಿಷಿಕಾ ಕುಮಾರಿ ದೇವಿಗೆ ಒಂದು ಗಂಡು ಮಗು ಆಗುತ್ತೆ. ಬಟ್ ಯದುವೀರ್ Wodeyar ಅವರು ದತ್ತುಪುತ್ರ ಆಗಿರುತ್ತಾರೆ. ಈ ಶಾಪ ನಿಜವೇ ಆಗಿದ್ದರೆ so at least let's hope ಅಲ್ವೇನಮ್ಮನವರ ಕೋಪ ಇವಾಗ ಕೂಲ್ ಡೌನ್ ಆಗಿ ಅವರ ಶಾಪ ಕಂಪ್ಲೀಟ್ ಆಗಿ ಮುಗಿದಿದೆ ಅಂತ ಅಟ್ಲೀಸ್ಟ್ let's pray. ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಮತ್ತು ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಿದರೆ please do support by clicking on the subscribe button. This is Shayog signing off.